ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್ ಅಂತ. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೊ ಇವತ್ತಿನ ವಿಷಯ ಹಾರ್ಮೋನ್ಗಳ ರೋಗಗಳು ಅಂತ ಹೇಳಿದರೆ ಹಿಡನ್ ಹಾರ್ಮೋನ್ ಡಿಸೀಸಸ್. ಈಗ ಹಾರ್ಮೋನ್ಗಳ ರೋಗದ ಬಗ್ಗೆ ಎಲ್ಲರಿಗೂ ಅರಿವಿದ್ದೇ ಇರುತ್ತೆ ಸ್ನೇಹಿತರೆ. ಏನು ಅಂತ ಹೇಳಿದರೆ ಥೈರಾಯ್ಡ್ ಗ್ರಂಥಿಯ ಹಾರ್ಮೋನ್ ಆಯಿತು, ಅಥವಾ ಪಿಟ್ಯೂಟರಿ ಗ್ರಂಥಿಯ ಹಾರ್ಮೋನ್ ಆಯಿತು, ಅಥವಾ ovarian hormone, testicular hormone, pancreatic hormones, ಈ ಹಾರ್ಮೋನ್ಗಳ ಒಂದು ರೋಗದ ಅರಿವು ಇದೇ ಇರುತ್ತೆ ಸ್ನೇಹಿತರೆ ಸಾಮಾನ್ಯವಾಗಿ ಎಲ್ಲರಿಗೂ. ಆದರೆ ಹಿಡನ್ ಹಾರ್ಮೋನಲ್ ಡಿಸೀಸಸ್ ಅಂತ ಹೇಳಿದರೆ ಈ ಗ್ರಂಥಿಗಳ ಗುಪ್ತ ರೋಗಗಳು, ಗ್ರಂಥಿಗಳ ನಿಗೂಢ ರೋಗಗಳು ಅಥವಾ ಗ್ರಂಥಿಗಳ ತಲೆಮರೆಸಿಕೊಂಡಂತಹ ರೋಗಗಳ ಬಗ್ಗೆ ಇವತ್ತಿನ ಒಂದು ಚರ್ಚೆ ಸ್ನೇಹಿತರೆ. ಸೊ ಹೀಗಾಗಿ ಗೊತ್ತಿರುವಂತಹದ್ದು ಎಲ್ಲರಿಗೂ ತಿಳಿದೇ ಇರುತ್ತೆ. ಆದರೆ ಮೆಡಿಕಲ್ ಸಿಸ್ಟಮ್ಗೆ ಚಾಲೆಂಜಿಂಗ್ ಆಗಿ, ಮೆಡಿಕಲ್ ಸಿಸ್ಟಮ್ಗೆ ಬಹಳಷ್ಟು ಕಷ್ಟ ಕೊಡುವಂತಹ ರೋಗಗಳಲ್ಲಿ ಈ ಗುಪ್ತ ಹಾರ್ಮೋನಲ್ ರೋಗಗಳು ಅಂತ ಹೇಳಿದರೆ ತಲೆಮರೆಸಿಕೊಂಡಂತಹ ಹಾರ್ಮೋನಲ್ ರೋಗಗಳು ಮನುಷ್ಯನಲ್ಲಿ ಹೇಗೆ ಲಕ್ಷಣಗಳನ್ನು ತೋರಿಸುತ್ತೆ ಮತ್ತು ಅವು ಯಾವ್ಯಾವ ರೋಗಗಳು ಅನ್ನೋದರ ಬಗ್ಗೆ ಇದೊಂದು ವಿಡಿಯೋ ಸ್ನೇಹಿತರೆ. ಸೊ ಮೊದಲನೇದಾಗಿ ಯಾವ್ಯಾವ ಹಾರ್ಮೋನ್ಗಳ ಬಗ್ಗೆ ನಿಮಗೆ ತಿಳಿದಿದೆ ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಥೈರಾಯ್ಡ್ ಗ್ರಂಥಿ. ಈ ಥೈರಾಯ್ಡ್ ಗ್ರಂಥಿ ಎಲ್ಲಿರುತ್ತೆ, ಅದಕ್ಕೆ ಬಹಳಷ್ಟು ಲಕ್ಷಣಗಳಿರುತ್ತೆ. ಹಾಗೇನಾದ್ರು ಗೊತ್ತಾಯಿತು ಅಂತಂದರೆ ಅದಕ್ಕೆ ಉಪಚಾರನೂ ಇದೆ. ಅದರ ಹಾಗೇನೆ ಪಿಟ್ಯೂಟರಿ ಗ್ರಂಥಿಯ ಒಂದು ರೋಗಗಳು, ಆ ಪಿಟ್ಯೂಟರಿ ಗ್ರಂಥಿಯ ರೋಗಗಳಲ್ಲಿ ಲಕ್ಷಣಗಳಿರುತ್ತೆ. ಆ ಲಕ್ಷಣಗಳನ್ನು ಗುರುತಿಸಿ ಈ ಪಿಟ್ಯೂಟರಿ ಹಾರ್ಮೋನ್ ಗ್ರಂಥಿಯ ಒಂದು ರೋಗ ಅಂತ ತಿಳ್ಕೊಳ್ತೀವಿ ಸ್ನೇಹಿತರೆ. ಸೊ ಹಾಗೆಯೇ ಪ್ಯಾಂಕ್ರಿಯಾಟಿಕ್ ರೋಗ. ಸೊ ಪ್ಯಾಂಕ್ರಿಯಾಸ್ದಲ್ಲಿ ಏನಾದ್ರು ತೊಂದರೆ ಆಯಿತು, ಆ ಹಾರ್ಮೋನಲ್ ರೋಗಗಳೇನಾದ್ರು ಬಂತು ಅಂತ ಹೇಳಿದರೆ ಆ ಒಂದು ಲಕ್ಷಣಗಳನ್ನು ನೋಡಿ ಆ ಪ್ಯಾಂಕ್ರಿಯಾಟಿಕ್ ಹಾರ್ಮೋನ್ನ ಒಂದು ಲಕ್ಷಣ ಅಂತ ತಿಳ್ಕೊಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ತಿಳಿದಂತಹ ಹಾರ್ಮೋನಲ್ ರೋಗಗಳು ಇದಿಷ್ಟು. ಅದರಲ್ಲಿ ಇನ್ನೂ ಒಂದು ಅಂತ ಹೇಳಿದರೆ ಡಯಾಬಿಟಿಸ್. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಸಕ್ಕರೆ ಕಾಯಿಲೆ. ಈ ಸಕ್ಕರೆ ಕಾಯಿಲೆ ಯಾವಾಗ ನಮ್ಮ ದೇಹದಲ್ಲಿ ಸಕ್ಕರೆಯ ಅಂಶ ಜಾಸ್ತಿ ಆಗುತ್ತೆ, ರಕ್ತದಲ್ಲಿ ಅದರ ಒಂದು ಪ್ರಭಾವ ಜಾಸ್ತಿ ಆಗುತ್ತೆ, ನಮ್ಮ ದೇಹದ ಮೇಲಿನ ಒಂದು ಲಕ್ಷಣಗಳನ್ನು ನೋಡಿ ಡಯಾಬಿಟಿಸ್ ಇದೆ ಅಂತ ನಾವು ಡಯಾಗ್ನೋಸ್ ಮಾಡಿ ಅದನ್ನು ಉಪಚರಿಸ್ತೀವಿ ಸ್ನೇಹಿತರೆ. ಆದರೆ ಈ Hidden Hormonal ರೋಗಗಳು ಅಂತ ನಾನೇನು ಹೇಳ್ತಾ ಇದ್ದೀನಲ್ಲ, ಸೊ ಇದರಲ್ಲಿ ಮುಖ್ಯವಾಗಿ ಹೆಣ್ಮಕ್ಳಲ್ಲಿ ಕಂಡುಬರ್ತಕ್ಕಂಥದ್ದು ಸರ್ವೇಸಾಮಾನ್ಯ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಋತುಚಕ್ರ ಶುರುವಾದಾಗಿಂದ ಹಿಡಿದು ಅವರಲ್ಲಿ ಹೊಟ್ಟೆ ನೋವು, ಮೈಕೈ ನೋವು, ತಲೆನೋವು ಮತ್ತು ಹತ್ತು ಹಲವಾರು ಲಕ್ಷಣಗಳು ಕಾಣ್ತಾ ಇದೆ ಅಂತ ಹೇಳಿದರೆ ಅದು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಅಂತ ಎಲ್ಲರಿಗೂ ತಿಳಿದ ವಿಷಯ. ಆದರೆ ಅದಕ್ಕೆ ಉಪಚಾರವೇನು ಅಂತ ಹೇಳಿದರೆ ಅದಕ್ಕೆ ಪೇನ್ ಕಿಲ್ಲರ್ಸ್ ಕೊಡ್ತಾರೆ, ತಲೆನೋವಿಗೆ ಪೇನ್ ಕಿಲ್ಲರ್ಸ್ ಕೊಡ್ತಾರೆ, ಹೊಟ್ಟೆ ನೋವಿಗೆ ಸ್ಪ್ಯಾಸ್ಮೋಡಿಕ್ ಪೇನ್ ಕಿಲ್ಲರ್ಸ್ ಕೊಡ್ತಾರೆ. ಸೊ ಹೀಗಾಗಿ ಈ ಒಂದು ರೋಗಗಳು ಬಹಳಷ್ಟು ಗುಪ್ತವಾಗಿ, ಬಹಳಷ್ಟು ನಿಗೂಢವಾಗಿ ಪೂರ್ತಿಯಾದ ಒಂದು ದೇಹದ ಮಾನಸಿಕ ಮತ್ತು ಪೂರ್ತಿಯಾದ ಬೆಳವಣಿಗೆಗೆ ಬಹಳಷ್ಟು ತಡೆಯನ್ನು ಉಂಟು ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ menstrual disorders related with hormones ಅಂತಲೂ ನಾನು ಹೇಳ್ತೀನಿ ಸ್ನೇಹಿತರೆ. ಅಂತ ಹೇಳಿದರೆ ಋತುಚಕ್ರದ ಒಂದು ತೊಂದರೆಗಳು ಹಾರ್ಮೋನ್ಗೆ ಏನಾದ್ರು ಸಂಬಂಧಪಟ್ಟಿದ್ದಿತ್ತು ಅಂತ ಹೇಳಿದರೆ ರೋಗಿಯ ದೇಹದಲ್ಲಿ ಹತ್ತು ಹಲವಾರು ಲಕ್ಷಣಗಳನ್ನು ಕೊಡ್ತಾ ಇರುತ್ತೆ. ಆದರೆ ಅದಕ್ಕೆ ಸರಿಯಾದ ಒಂದು ಉಪಚಾರ, ಸರಿಯಾದ ಒಂದು ಟ್ರೀಟ್ಮೆಂಟ್ ಸಿಗದೇನೆ ಅವರು ಋತುಚಕ್ರ ಬಂದಾಗ ಒಂದು ಸರಿ ಮೆಡಿಸಿನ್ಸ್ ತೊಗೊಳ್ತಾರೆ ಮತ್ತು ಹುಷಾರಾಗ್ತಾರೆ, ಮತ್ತು ಋತುಚಕ್ರ ಬರುವಂಥದ್ದನ್ನ ಕಾಯ್ತಾ ಇರ್ತಾರೆ. ಬಂದರೆ ಅದೆಲ್ಲವನ್ನು ಅವರು ಇಮ್ಯಾಜಿನ್ ಮಾಡಿ ಬಹಳಷ್ಟು ಸಂಕಟ ಪಡ್ತಾ ಇರ್ತಾರೆ, ಬಹಳಷ್ಟು ತೊಂದರೆಗಳನ್ನ ಪಡ್ತಾ ಇರ್ತಾರೆ, ಬಹಳಷ್ಟು ನೋವುಗಳನ್ನು ಅವರು ತಿಂತಾ ಇರ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ಮೆನಿಸ್ಟ್ರಿಯಲ್ ಡಿಸಾರ್ಡರ್ ಅಥವಾ ಮೆಟೊರೇಜಿಯಾ, ಮೆನೋರೇಜಿಯಾ ಅಂತಲೂ ನಾವು ಇಂಗ್ಲೀಷ್ನಲ್ಲಿ ಆ ಒಂದು ರೋಗಕ್ಕೆ ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಇದು ಒಂದು ಬಹಳ ಮುಖ್ಯವಾದ ರೋಗ ಹೆಣ್ಮಕ್ಳಲ್ಲಿ ಕಂಡುಬರ್ತಕ್ಕಂಥದ್ದು, menstrual disorder related with hormones. ಇದು ಓವೇರಿಯನ್ ಹಾರ್ಮೋನ್ಗೆ ರಿಲೇಟೆಡ್ ಇದೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಇದರಲ್ಲಿ ಬಹಳಷ್ಟು ವಿಧ ವಿಧವಾಗಿ ಲಕ್ಷಣಗಳು ಕಾಣುತ್ತೆ ಸ್ನೇಹಿತರೆ. ತಲೆನೋವು ಇರುತ್ತೆ, ಮೈಕೈ ನೋವಿರುತ್ತೆ, ಸುಸ್ತಾಗ್ತಾ ಇರುತ್ತೆ ಮತ್ತು ಪೀರಿಯಡ್ಸ್ ಬರೋಕ್ಕಿಂತ ಮುಂಚೆನೂ ಶುರುವಾಗಿರುತ್ತೆ, ಬಂದ ಮೇಲೇನೂ ತೊಂದರೆ ಕೊಡ್ತಾ ಇರುತ್ತೆ, ಹೋದ್ಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಹೀಗಾಗಿ ಈ ಋತುಚಕ್ರದ ಒಂದು ರೋಗಗಳಲ್ಲಿ ಇದು ಒಂದು ನಿಗೂಢವಾದ ಅಥವಾ ತಲೆಮರೆಸಿಕೊಂಡಂತಹ ಹಾರ್ಮೋನಲ್ ಡಿಸೀಸಸ್ ಅಂತಲೂ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಬಹಳ ಮುಖ್ಯವಾದ ಒಂದು ತಲೆಮರೆಸಿಕೊಂಡ ಹಾರ್ಮೋನಲ್ ಡಿಸೀಸ್. ಇನ್ನೂ ಒಂದು ಬಹಳ ಮುಖ್ಯವಾದ ತಲೆಮರೆಸಿಕೊಳ್ಳುವಂತಹ ಹಾರ್ಮೋನಲ್ ಡಿಸೀಸ್ ಅಂತ ಹೇಳಿದರೆ ಗ್ಯಾಸ್ಟ್ರಿಕ್. ಸೊ ಈ ಗ್ಯಾಸ್ಟ್ರಿಕ್ಕು 10, 15, 20 ವರ್ಷಗಳಿಂದ ಇರ್ತದೆ. ಅವರು ಸ್ಪೆಷಲಿಸ್ಟ್ಗಳನ್ನ ನೋಡ್ತಾರೆ ಮತ್ತು ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಅಂತ ಹೇಳಿದರೆ ಈ ಒಂದು ವೈದ್ಯಕೀಯ ಪದ್ಧತಿಯಲ್ಲಿ ನಮ್ಮ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಅಂತ ಹೇಳಿದರೆ ಬಹಳಷ್ಟು ದೀರ್ಘಕಾಲಿಕವಾಗಿ ಜಠರದ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥ ಡಾಕ್ಟರ್ಗಳಿಗೆ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಸ್ಪೆಷಲಿಸ್ಟ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಈ ಒಂದು ಡಾಕ್ಟರ್ಗಳ ಹತ್ರ ಹೋದ್ರಿ ಅಂತ ಹೇಳಿದರೆ ನಿಮ್ಮ ಗ್ಯಾಸ್ಟ್ರಿಕ್ಕಿಗೆ ಮೂಲ ಕಾರಣಗಳನ್ನ ಹುಡುಕಿ ಅದನ್ನು ಉಪಚರಿಸ್ತಾರೆ ಸ್ನೇಹಿತರೆ. ಸೊ ಹೀಗಾಗಿ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಹತ್ರ ನೀವೇನಾದ್ರು ಹೋಗಿದ್ದೀರಿ ಅಂತ ಹೇಳಿದರೆ ಅದು ನಿಮ್ಮ ಗ್ಯಾಸ್ಟ್ರೈಟಿಸ್ ಬಹಳಷ್ಟು ಉಲ್ಬಣಿತವಾಗಿದೆ ಮತ್ತು ಇದು ಬಹಳಷ್ಟು ನಿಗೂಢವಾದ ಒಂದು ಗ್ಯಾಸ್ಟ್ರೈಟಿಸ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಇದಕ್ಕೆ ಐ ಬಿ ಎಸ್ ಐ ಬಿ ಡಿ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಐ ಬಿ ಎಸ್ ಐ ಬಿ ಡಿ ಅಂತ ಹೇಳಿದರೆ irritable bowel syndrome, irritable bowel disorder ಅಥವಾ ಡಿಸೀಸ್ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಇದು ಒಂದು ಬಹಳ ನಿಗೂಢವಾದ ತಲೆಮರೆಸಿಕೊಂಡಂತಹ ಹಾರ್ಮೋನಲ್ ರೋಗ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಈ ಹಿಡನ್ ಹಾರ್ಮೋನಲ್ ರೋಗದ ಬಗ್ಗೆ ಎಲ್ಲರಿಗೂ ಮಾಹಿತಿ ಇರಲಿ ಅಂತ ಈ ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಇದನ್ನು ಎಲ್ಲರಿಗೂ ಕಳಿಸಿ ಅಂತ ನನ್ನ ಕಳಕಳೆಯ ಮನವಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.